Hi hello welcome back to my channel dear friends. ನಾನಿವತ್ತು ನಿಮಗೆ ಕೆಲವೊಂದು ಕಿಡ್ಸ್ ಡ್ರೆಸ್ಸನ್ನು ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಇದೆ ಫ್ರೆಂಡ್ಸ್. ಸೊ ನಾನು ತೋರಿಸ್ತಕ್ಕಂತಹ ಡ್ರೆಸ್ಸಲ್ಲಿ ಸೈಜಸ್ಸು ಮತ್ತು ಕಲರ್ಸ್ ಅವೈಲೇಬಲ್ ಇದೆ. ಸೊ ನಿಮಗೇನಾದರೂ ಇಷ್ಟ ಆದರೆ ಸೊ ನನಗೆ ಕೆಳಗಡೆ ಕಮೆಂಟ್ ಮಾಡಿ. ಸೊ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನೀವು ಅಡ್ರೆಸ್ಸನ್ನು ನನಗೆ ಕೆಳಗಡೆ ಕಮೆಂಟ್ ಮಾಡಿದ್ರೆ ಸೊ ನಾನು ನಿಮಗೆ ಕಳಿಸ್ಕೊಡ್ತೇವೆ. ಸೊ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ಪ್ಯೂರ್ ಕಾಟನು. ಇದರಲ್ಲೂ ಕೂಡ ಅಷ್ಟೇ ಫ್ರೆಂಡ್ಸ್. ಸೊ ಝೀರೋ ಸೈಜಿಂದ ಟ್ವೆಲ್ವ್ ವರ್ಷದವರೆಗೂ ಇದೆ. ಎಲ್ಲದರಲ್ಲೂ ಅಷ್ಟೇ ಝೀರೋ ಸೈಜಿಂದ ಸ್ಟಾರ್ಟ್ ಆಗಿದೆ. ಪ್ಯೂರ್ ಕಾಟನ್ ಕೂಡ ಡ್ರೆಸ್ ಇದೆ ಮತ್ತು ನೆಟೆಡಲ್ಲೂ ಇದೆ ಫ್ರೆಂಡ್ಸ್. ನಾನು ತೋರಿಸೋ ಪ್ರತಿಯೊಂದು ಡ್ರೆಸ್ಸಲ್ಲೂ ಏನು ಅಂತ ಹೇಳಿದ್ರೆ ಕಲರ್ಸು ಮತ್ತು ಸೈಜಸ್ ಅವೈಲೇಬಲ್ ಇದೆ ಪ್ರತಿಯೊಂದರಲ್ಲೂ ಕೂಡ. ಝೀರೋ ಟು ಟ್ವೆಲ್ ಇಯರ್ಸ್ವರೆಗೂ ಇದೆ. ಸೊ ನೋಡಿ ಫ್ರೆಂಡ್ಸ್, ನಿಮಗೇನಾದರೂ ಇಷ್ಟ ಆದರೆ ಕೆಳಗಡೆ ನನಗೆ ಕಮೆಂಟ್ ಮಾಡಿ, ಫೋನ್ಪೇ ಮಾಡಿಬಿಟ್ಟು ಸೊ ಅಡ್ರೆಸ್ಸನ್ನು ಕಮೆಂಟ್ ಮಾಡಿದ್ರೆ ಸೊ ನಾವು ನಿಮಗೆ ಡ್ರೆಸ್ಸನ್ನು ತಲುಪಿಸೋದಕ್ಕೆ ಈಸಿ ಆಗುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಪ್ರತಿಯೊಂದು ಇದೆ. ಜೀನ್ಸಲ್ಲಿದೆ, ನೆಟೆಡಲ್ಲಿದೆ, ಮತ್ತು ರಯಾನ್ ಕ್ಲಾತಲ್ಲಿದೆ, ಕಾಟನ್ ಪ್ಯೂರ್ ಕಾಟನ್ನಲ್ಲಿದೆ, ಮತ್ತು ಶೈನಿಂಗ್ ಕ್ಲಾತಲ್ಲಿದೆ. ಪ್ರತಿಯೊಂದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕಿಡ್ಸ್ ವೇರ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಬಾಯ್ಸ್ದು ಇದೆ. ಇವತ್ತು ನಾನು ಮಾಡಿರೋದು ಗರ್ಲ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡಿಯರ್ ಫ್ರೆಂಡ್ಸ್, ನನಗೆ ತೌಸಂಡ್ ಸಬ್ಸ್ಕ್ರೈಬ್ ಆಗೋದಕ್ಕೆ ಇನ್ನು ಕೆಲವೇ ಕೆಲವು ಮೆಂಬರ್ಸ್ ಇದ್ದಾರೆ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಸೊ ನೋಡಿ, ತುಂಬ ಚೆನ್ನಾಗಿದೆ. ಜೀನ್ಸಲ್ಲೂ ಇದೆ ಫ್ರೆಂಡ್ಸ್, ಡೆಂಗ್ರಿ ಟೈಪು ಕೂಡ ಇದೆ. ಸೊ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for the watching, thank you so much. ಜೀನ್ಸಲ್ಲಿ ಡೆಂಗ್ರಿಸ್ ಇದೆ, ಮತ್ತು ಇದು ತ್ರೀ ಬೈ ಫೋರ್ತ್ ಇದೆ, ಪ್ರತಿಯೊಂದು ಇದೆ. ಮತ್ತು ಇದು ಜೀನ್ಸ್ ಕೋಟ್ ಎಲ್ಲ ಇದೆ ಫ್ರೆಂಡ್ಸ್ ನೋಡಿ. Thank you for the watching, thank you so much. Like and share, comment, thank you. ಇಷ್ಟ ಆದರೆ ನನಗೆ ಅಡ್ರೆಸ್ಸನ್ನು ಮೆಸೇಜ್ ಮಾಡಿ ಫ್ರೆಂಡ್ಸ್.